ನಾಯಿಗಳು ರಾತ್ರಿ ಹೊತ್ತು ಯಾಕೆ ಅಳುತ್ತವೆ? ನಿಜವಾಗಿಯೂ ನಾಯಿಗಳಿಗೆ ಆತ್ಮ ಕಾಣಿಸುತ್ತದೆಯಾ? ಇಂತಹ ಅನೇಕ ವಿಚಾರಗಳು ನಮ್ಮ ತಲೆಯಲ್ಲಿ ಕೆಲವೊಮ್ಮೆ ಕೊರೆಯುತ್ತಲೇ ಇರುತ್ತವೆ. ಚಳಿಗಾಲದ ದಿನಗಳಲ್ಲಿ ರಾತ್ರಿಯ ಹೊತ್ತು ನಾಯಿಗಳು ಅಳುವಂತಹ ಶಬ್ದವನ್ನು ನಾವು ಆಗಾಗ ಕೇಳುತ್ತಿರುತ್ತೇವೆ. ರಾತ್ರಿಯಲ್ಲಿ ನಾಯಿಗಳು ತಮ್ಮ ಸುತ್ತ ಎಲ್ಲೋ ಆತ್ಮಗಳನ್ನು ಕಂಡರೆ ಅಳುತ್ತವೆ ಎಂದು ಹಿರಿಯರು ಹೇಳುತ್ತಾರೆ. ಇದರ ಹಿಂದೆ ಇರುವಂತಹ ವೈಜ್ಞಾನಿಕ ಕಾರಣವನ್ನು ಹುಡುಕಿದರೆ ಏನೂ ಕೂಡ ಸಿಗುವುದಿಲ್ಲ. ಆದರೆ ಜನಪದ ನಂಬಿಕೆಗಳ ಆಧಾರದ ಮೇಲೆ ಇದರಲ್ಲಿ ಎಷ್ಟು ಸತ್ಯವಿದೆ ಎಂಬುದನ್ನು ತಿಳಿಯೋಣ. ನಾಯಿಗಳು ಅಳುವ ಕಾರಣ ಕೇಳಿದರೆ ನೀವು ಎಂದಿಗೂ ಸಹ ಹೆದರುವುದಿಲ್ಲ. ತಜ್ಞರು ಹೇಳುವಂತೆ ಪ್ರಾಣಿಗಳು, ಅದರಲ್ಲಿಯೂ ನಾಯಿಗಳು ಚಳಿಗಾಲದಲ್ಲಿ ಹೆಚ್ಚು ಅಳುತ್ತವೆ. ಯಾಕೆ ಎಂದರೆ ಅವು ತುಂಬ ಚಳಿಯನ್ನು ಅನುಭವಿಸುತ್ತವೆ. ಇದರ ಹೊರತಾಗಿ ಅವು ಇತರ ನಾಯಿಗಳಿಗೆ ಸಂದೇಶವನ್ನು ರವಾನಿಸುವುದು ಮತ್ತೊಂದು ಕಾರಣವಾಗಿರಬಹುದು. ಹಗಲಿನಲ್ಲಿ ನಾಯಿ ಗಾಯಗೊಂಡರೆ ಚಳಿಯಿಂದಾಗಿ ರಾತ್ರಿಯಲ್ಲಿ ಅದರ ನೋವು ಹೆಚ್ಚಾಗುತ್ತದೆ. ಹಾಗಾಗಿ ಅವುಗಳು ನೋವಿನಿಂದ ಜೋರಾಗಿ ಅಳಲು ಪ್ರಾರಂಭಿಸುತ್ತವೆ. ಈ ಕಾರಣಗಳ ಹೊರತಾಗಿ ನಾಯಿಗಳು ಬಲವಾದ ಹಸಿವಿನಿಂದ ಅಳುತ್ತವೆ. ಯಾಕೆ ಎಂದರೆ ಚಳಿಗಾಲದಲ್ಲಿ ರಾತ್ರಿಗಳು ದೀರ್ಘವಾಗಿ ಇರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಾಯಿಗಳಿಗೆ ತಿನ್ನಲು ಏನೂ ಸಿಗದೇ ಇದ್ದಾಗ ಅವು ಹಸಿವಿನಿಂದ ಅಳಲು ಪ್ರಾರಂಭಿಸುತ್ತದೆ. ತಜ್ಞರ ಪ್ರಕಾರ ಹೆಚ್ಚುತ್ತಿರುವ ವಯಸ್ಸು ಕೂಡ ಇದಕ್ಕೆ ಕಾರಣವಾಗಿದೆ. ಹೆಚ್ಚುತ್ತಿರುವ ವಯಸ್ಸಿನ ಕಾರಣದಿಂದಾಗಿ ನಾಯಿಗಳಲ್ಲಿ ಭಯದ ಭಾವನೆ ಬೆಳೆಯಲು ಪ್ರಾರಂಭಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಇದ್ದಾಗ ಮತ್ತು ಒಂಟಿತನ ಅನುಭವಿಸಿದಾಗ ಅಳಲು ಪ್ರಾರಂಭಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾಯಿಗಳಿಗೆ ಸುತ್ತಲೂ ಆತ್ಮಗಳು ಇರುವುದು ಬಹಳ ಬೇಗನೆ ಗೊತ್ತಾಗುತ್ತದೆಯಂತೆ. ನಾಯಿ ನೋಡುವ ಮತ್ತು ಯೋಚಿಸುವ ಸಾಮರ್ಥ್ಯ ಬಹಳ ವೇಗವಾಗಿ ಇರುತ್ತದೆ. ಹಾಗಾಗಿ ಅವು ರಾತ್ರಿಯಲ್ಲಿ ಅಳುವುದರ ಮೂಲಕ ಅಹಿತಕರವಾಗಲಿದೆ ಎಂಬ ಸೂಚನೆ ನೀಡುತ್ತವೆಯಂತೆ. ಇವಿಷ್ಟು ಇಂದಿನ ಮಾಹಿತಿ. ಮತ್ತೆ ಇನ್ನೊಂದಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.